ಧೈರ್ಯವಾಗಿ ನಿಜದ ಬಗ್ಗೆ ಮಾತಾಡ್ತಾ ಇರುವಾಗ ಯಾರು ಏನು ಕೇಳೋಕ್ಕಾಗಲ್ಲ. We are always there for you. ಎಲ್ಲೋ ಏನೋ ಅಟ್ರಾಸಿಟೀಸ್ ಆಗಿರ್ತವೆ, ಯಾರನ್ನೋ ಅಟ್ಯಾಕ್ ಮಾಡಿರ್ತಾರೆ, ಬಟ್ ಅದು ನಮ್ಮ ದೇಶ ಅಲ್ಲ, ನಮ್ಮ ಸ್ಟೇಟ್ ಅಂತೂ ಅಲ್ಲ. ನಮಗೆ ಅಷ್ಟು ಪವರ್ ಇದೆ, ಅಷ್ಟು ಪ್ರಯತ್ನ ಹಂಡ್ರೆಡ್ ಪರ್ಸೆಂಟ್ ನಮ್ಮವರು ಮಾಡುವವರಿದ್ದಾರೆ. ಯಾರು ಅವ್ರ ಕೆಲಸ ಅವ್ರು ಮಾಡ್ತಾ ಇದ್ದಾರೆ, ಅವರೆಲ್ಲರಿಗೂ ಕೂಡ ಸಪೋರ್ಟ್ ಮಾಡುವಂಥ ಪೊಲೀಸರು ಕೂಡ ಇಲ್ಲಿದ್ದಾರೆ. ಜರ್ನಲಿಸಮ್ಗೆ ಏನು ಬೇಕು ನನ್ನನ್ನು ಕೇಳಿದರೆ, heart beat is fearless reporting. ಆ ಫಿಯರ್ಲೆಸ್ ರಿಪೋರ್ಟಿಂಗ್ ಇಲ್ಲ ಅಂದರೆ ನಮ್ಮ ಜರ್ನಲಿಸಮ್ಗೆ ಅರ್ಥನೇ ಇರೋದಿಲ್ಲ.
ಅಂದರೆ ಇವತ್ತಿನ ಕಾಲಘಟ್ಟದಲ್ಲಿ ಸೌಹಾರ್ದತೆಯ ಸ್ಟೋರಿ ಮಾಡುವುದು, ಮಾನವೀಯತೆಯ ಸ್ಟೋರಿ ಮಾಡುವುದು, ಈ ಮಂಗಳೂರಿನ ನೈಜತೆಯನ್ನು ಹೇಳುವುದು ಒಂದು ರೀತಿ ಭಯದಲ್ಲಿ ಹೇಳುವಂಥ ಪರಿಸ್ಥಿತಿಯಲ್ಲಿ ಕಾಲಘಟ್ಟದಲ್ಲಿ ನಾವಿದ್ದೇವೆ.
ಜರ್ನಲಿಸಮ್ಗೆ ಏನು ಬೇಕು ನನ್ನನ್ನು ಕೇಳಿದರೆ, heart beat is fearless reporting. ಆ ಫಿಯರ್ಲೆಸ್ ರಿಪೋರ್ಟಿಂಗ್ ಇಲ್ಲ ಅಂದರೆ ನಮ್ಮ ಜರ್ನಲಿಸಮ್ಗೆ ಅರ್ಥನೇ ಇರೋದಿಲ್ಲ. ಭಾಳಷ್ಟು ಉದಾಹರಣೆಗಳಿದ್ದಾವೆ ನಮಗೆ ಪ್ರಪಂಚದಲ್ಲಿದ್ದಾವೆ, ನಮ್ಮ ದೇಶದಲ್ಲಿದ್ದಾವೆ. ಉದಾಹರಣೆಗೆ ಈ ರಷ್ಯಾದಲ್ಲಿ ಒಬ್ಬ ರಿಪೋರ್ಟರ್ ಇದ್ದರು, ಆ್ಯನಾ ಪೊಲಿಟಿಕೋಸ್ಕಾವಿಯಾ ಅಂತ. ಅಲ್ಲಿ ಆಗಿದ್ದಂಥ ಎಲ್ಲ ಅರಾಜಕಗಳ ಬಗ್ಗೆ, ಎಲ್ಲ ಪ್ರಾಪರ್ ಪ್ರಾಬ್ಲಮ್ಸ್ ಬಗ್ಗೆ ಕೂಡ ಬರೀತಾನೆ ಇದ್ದರು. ಕರ್ಕೊಂಡು ಬಂದರು, ಜೈಲಿಗೆ ಹಾಕಿದ್ರು, ಟಾರ್ಚರ್ ಮಾಡಿದರು. ಇಲ್ಲ, ಬಟ್ she doesn't relent. ನೀವೇನೇ ಮಾಡಿ ನಾನು ಮಾಡೋದು ಮಾಡ್ತಾನೆ ಇರ್ತೀನಿ, ಯಾಕಂದರೆ ನಾನು ನಿಜ ಬರೀಬೇಕು, ಪ್ರಪಂಚಕ್ಕೆ ಗೊತ್ತಾಗಬೇಕಂತ ಹೇಳಿ ಕರೆಕ್ಟಾಗಿ ಯಾರು ಮಾಡ್ತಾರೆ ಅವ್ರ ಬಗ್ಗೆನೇ ತಿಳ್ಕೊಂಡು ಬರೀತಾ ಇರ್ತಾರೆ. ಕೊನೆಗೆ ಸಾಯಿಸ್ಬಿಡ್ತಾರೆ. ಬಟ್ ಸ್ಟಿಲ್ ಅವ್ರು ಸಾಯಕ್ಕೆ ಮೊದಲು ಬರೆದಂಥ ಲಾಸ್ಟ್ ಆರ್ಟಿಕಲ್ ಕೂಡ ಏನು ತಪ್ಪುಗಳು ನಡೀತಾ ಇದ್ದಾವೆ ಅದನ್ನೆಲ್ಲವನ್ನು ಕೂಡ ಎತ್ತಿ ತೋರಿಸ್ತಾ ಇದ್ದಂಥ ಆರ್ಟಿಕಲೇ ಇದೆ. ಅಲ್ಲೇಕೆ ಇದೆ, ನಮ್ಮಲ್ಲಿ ಕೂಡ ಇಂಡಿಯಾದಲ್ಲಿ ಕೂಡ ಭಾಳಷ್ಟು ಎಕ್ಸಾಂಪಲ್ಸ್ ಇದ್ದಾವೆ, ನಿಮಗೂ ಗೊತ್ತಿದೆ. ನಮ್ಮ ವಿರುದ್ಧ ಬರೆದವರು ನಮ್ಮ ಛತ್ತೀಸ್ಗಢಲ್ಲಿ ಒನ್ ಪಾಯಿಂಟ್ ಆಫ್ ಟೈಮಲ್ಲಿ ಕೆಲವು ಪೊಲೀಸ್ ಅಟ್ರಾಸಿಟೀಸ್ ಅಲ್ಲಿ ನಡೆದಿರಬಹುದು. ಸೊ ಅದಕ್ಕೆ ವಿರುದ್ಧವಾಗಿ ಒಬ್ಬರು ಮಾಲಿನಿ ಸುಬ್ರಹ್ಮಣ್ಯಂ ಅಂತ ನಿಮ್ಮೆಲ್ಲರಿಗೂ ಗೊತ್ತಿರ್ಬೋದು. ನೀವೇನೇ ಮಾಡಿ ಬರೀತಾನೆ ಇರ್ತಾರೆ, ನಮ್ಮವ್ರು ಹೋಗಿ ಏನಾದ್ರು ಮಾಡಿರ್ತಾರೆ, ಪೊಲೀಸರು ಪ್ರಾಬ್ಲಮ್ಸ್ ಬರ್ತವೆ ಅಡ್ಮಿನಿಸ್ಟ್ರೇಷನ್, ಬಟ್ ಸ್ಟಿಲ್ ನೋ, ನೀವೇನು ಬೇಕಾದ್ರೂ ಮಾಡಿ, ನಾನು ಬರೆದವರು ಬರೀತೇನೆ. My purpose is my story, I go after it. ಈ ಪರ್ಪಸ್ಸನ್ನು ನಾವು ಇಟ್ಕೊಂಡಿದ್ರೆ ಆ ಧೈರ್ಯ ಆಟೋಮ್ಯಾಟಿಕ್ ಆಗಿ ಬರ್ತದೆ. ಈ ಧೈರ್ಯದಿಂದ ರಿಪೋರ್ಟ್ ಮಾಡಬೇಕು ಪ್ರತಿಯೊಂದು ಯಾವುದೇ ಕೂಡ ಅಂತ ಹೇಳಿ ಒಂದಿತ್ತು. ಯಾಕಪ್ಪ ಧೈರ್ಯ ಇದ್ದರೆ ಸಾಕು ಅಂತೇಳಿ ಹೇಳ್ತಾ ಇದ್ದೆ ಎಲ್ಲರಿಗೆ. ಬಟ್ ಆದರೆ ಇಲ್ಲಿಗೆ ಬಂದಮೇಲೆ ಇನ್ನೊಂದು ಗೊತ್ತಾಗತ್ತೆ, especially where the communal fabric is very very sensitive. ಎಲ್ಲಿ ಒಬ್ಬರನ್ನು ಇನ್ನೊಬ್ಬರು ಅನುಮಾನದಿಂದ ನೋಡ್ತಾರೆ, ಎಲ್ಲಿ ನಿಜಗಿಂತ ಸುಳ್ಳು ಬೇಗ ಜಾಸ್ತಿ ಸರ್ಕ್ಯುಲೇಟ್ ಆಗುತ್ತೆ. ನಿಜ ಎಷ್ಟು ಜನಕ್ಕೆ ಹೋಗುತ್ತೆ, ನೂರು ಜನಕ್ಕೆ ಹೋದರೆ ಸುಳ್ಳು ಸಾವಿರ ಜನಕ್ಕೆ ಹೋಗುತ್ತೆ. ನಿಜ ಒಂದು ಗಂಟೆಯಲ್ಲಿ ಟ್ರಾವೆಲ್ ಮಾಡಿದ್ರೆ ಸುಳ್ಳು ಅರ್ಧ ಸೆಕೆಂಡಲ್ಲಿ ಟ್ರಾವೆಲ್ ಆಗುತ್ತೆ. ಇಲ್ಲ ಆಗೋದ್ರಲ್ಲಿ ನಾವಿಲ್ಲಿ ಮಾತಾಡ್ತಾ ಇರ್ತೀವಿ, ಅದಕ್ಕೆ ಆಪೋಸಿಟ್ ಆಗಿ ಇನ್ನೊಂದು ಸುಳ್ಳು ರೆಡಿಯಾಗಿ ಬರ್ತಾ ಇರ್ತದೆ. ಯಾವುದು ನಿಜ ಯಾವುದು ಸುಳ್ಳು ಅಂತ ಹೇಳಿ ಜನಕ್ಕೆ ಅರ್ಥ ಆಗಲ್ಲ. ಈ ninety eight percent two percent ಅಂತ ನೀವೇನು ಹೇಳ್ತಾ ಇದ್ದೀರಿ, that may be true, but ಆ ನೈಂಟಿ ಏಯ್ಟ್ ಪರ್ಸೆಂಟ್ ಸಮಸ್ಯೆ ಇದೆ ಅಲ್ವಾ ಇವರ ಜನಕ್ಕೆ, ಈ ಟೂ ಪರ್ಸೆಂಟಿಂದ ಆಗುವಂಥ ಸಮಸ್ಯೆ it has become a disease.
ಈ ಸಮಸ್ಯೆಯನ್ನು ಹೀಲ್ ಮಾಡಬೇಕಾದ್ರೆ you need journalism which can heal and it can do things. ಉದಾಹರಣೆಗೆ ಈ ರವಾಂಡಾದಲ್ಲಿ ಜಿನೋಸೈಡ್ ಆಗಿದೆ ಭಾಳಷ್ಟು ವರ್ಷಗಳ ಹಿಂದೆ. ಯಾವ ಸಮಾಜದವರು ಇನ್ನೊಂದು ಸಮಾಜದವ್ರ ಜೊತೆ ಮಾತಾಡಲ್ಲ, ಎಲ್ಲ ಡಿವೈಡ್ ಆಗಿಬಿಟ್ಟು ಸಬ್ ಸಪ್ರೇಟ್ ಆಗಿರ್ತಾರೆ. But how it got healed over a period of time? ಎಲ್ಲ radio broadcast, media news, years together continuously, ಪ್ರತಿ ದಿವಸ ಯಾವುದೇ ಕಾರಣಕ್ಕೆ ಮಿಸ್ ಆಗಲ್ಲ, ಯಾವ ರೇಡಿಯೋ ಬ್ರಾಡ್ಕಾಸ್ಟ್ ಕೂಡ ಮಿಸ್ ಆಗಲ್ಲ. ಪ್ರತಿಯೊಂದರಲ್ಲಿ ಕೂಡ ಅದರಲ್ಲಿದ್ದಂಥ ಒಳ್ಳೆಯತನ ಎಲ್ಲ ಕೂಡ ಎತ್ತಿ ಹಿಡಿದು ತೋರಿಸಿ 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 ನಿಧಾನಕ್ಕೆ ಅವರು ಕೂಡ ಒಳ್ಳೆಯವರೇ, ನಾವು ಒಳ್ಳೆಯವರೇ, ಕಳ್ಳರು ಯಾರಿದ್ದಾರೆ ಅವರನ್ನು ಸಪ್ರೇಟ್ ಮಾಡೋಕ್ಕಾಗಿದೆ ಅವರಿಂದ. ಸೊ ಅದೇ ಪ್ರಯತ್ನ ನಾವು ಇಲ್ಲಿ ಕೂಡ ಮಾಡಬಹುದು. ಮಾಡಬೇಕಾದ್ರೆ ಬೇಕಾಗಿದ್ದು ಆ ಧೈರ್ಯ, ಆ ಕಮಿಟ್ಮೆಂಟ್. ಇನ್ನೊಂದು, ಇಂಥ ಜಾಗದಲ್ಲಿ ನಮಗೆ ನಾರ್ಮಲಾಗಿ ರಿಪೋರ್ಟ್ ಮಾಡಬೇಕಾದ್ರೆ ಏನು ಬೇಕಾಗಿದೆ ಜಾಸ್ತಿ ಗೊತ್ತಿಲ್ಲ ನಿಮ್ಮ ಕೆಲಸ ಬಗ್ಗೆ ನನಗೆ, ಬಟ್ ನನಗೆ ಅನಿಸೋದು ಸ್ಪೀಡ್ಗಿಂತ ನಿಖರತೆ ಇಂಪಾರ್ಟೆಂಟ್. ಲೈಕ್ ಒಂದು ಸೆಕೆಂಡಲ್ಲಿ ಹೋಗಬೇಕು ನ್ಯೂಸ್, ಏನು ಹೇಳ್ಬಿಡ್ತೀವಿ ಬಾಯಿಗೆ ಬಂದಿದ್ದು ಹೇಳ್ಬಿಟ್ಟು ಯಾವನ ಮೇಲೆ ಏನೋ ಹಾಕಿ ಯಾವುದು ಅನ್ಯಾಯ ಆಗಿ ಅದರಿಂದ ಇನ್ನೊಂದು ಪ್ರಾಬ್ಲಮ್ ಆಗಬಾರ್ದು. ಸೊ ನಾವು ಬರೆಯೋ news whether it is going perfectly or not, ಅದು ಇಂಪಾರ್ಟೆಂಟ್. ಅದಾಗಿದ ಮೇಲೆ ನನ್ನನ್ನು ಕೇಳಿದರೆ truth is more important than balance. ನಿಮಗೆ ಗೊತ್ತಿರ್ತದೆ ಸತ್ಯ ಯಾವುದಂತ ಹೇಳಿ ಕೆಲವು ಕಡೆ ಎಲ್ಲರಿಗೆ ಕೂಡ ಬ್ಯಾಲೆನ್ಸ್ ಮಾಡಬೇಕನ್ನೋ ಉದ್ದೇಶದಿಂದ ನೀವು ವಿಕ್ಟಿಮ್ಗೆ ಆರೋಪಿಗೆ ಒಂದು ಮಾಡೋಕ್ಕಾಗಲ್ಲ. ಕಳ್ಳ ಇದ್ರೆ ಅವನು ಕಳ್ಳ, ಒಳ್ಳೆಯವನಿದ್ರೆ ಅಮಾಯಕ ಇದ್ರೆ ಅಮಾಯಕ. ಬ್ಯಾಲೆನ್ಸ್ ಮಾಡಬೇಕಂತ ಇಬ್ಬರು ಒಂದಾಗಬೇಕಂದ್ರೆ ಆಗಲ್ಲ. ಇಲ್ಲಿ ನಿಮಗೆ ಪಕ್ಕಾ ಸಮಸ್ಯೆ ಬರ್ತದೆ hundred percent. Whoever is reporting will get a problem because he standing by the truth. ಎಲ್ಲರಿಗೂ ಗೊತ್ತಿದೆ. ನನ್ನ ಹತ್ರ ಬಂದವರು ಭಾಳಷ್ಟು ಜನ ಹೇಳ್ತಾರೆ ಕೂಡ, ಏನಂತ ನಾವೇನಾದ್ರು ಕ್ವಶನ್ ಮಾಡಿದ್ರೆ ಇವರು ಫೋನ್ ಮಾಡಿ ಕೇಳ್ತಾರೆ. ಏನು ಕೇಳ್ತಾರೆ? ಧೈರ್ಯವಾಗಿ ನಿಜದ ಬಗ್ಗೆ ಮಾತಾಡ್ತಾ ಇರುವಾಗ ಯಾರು ಏನು ಕೇಳೋಕ್ಕಾಗಲ್ಲ. We are always there for you. ಎಲ್ಲೋ ಏನೋ ಅಟ್ರಾಸಿಟೀಸ್ ಆಗಿರ್ತವೆ, ಯಾರನ್ನೋ ಅಟ್ಯಾಕ್ ಮಾಡಿರ್ತಾರೆ, ಬಟ್ ಅದು ನಮ್ಮ ದೇಶ ಅಲ್ಲ, ನಮ್ಮ ಸ್ಟೇಟ್ ಅಂತೂ ಅಲ್ಲ. ನಮಗೆ ಅಷ್ಟು ಪವರ್ ಇದೆ, ಅಷ್ಟು ಪ್ರಯತ್ನ ಹಂಡ್ರೆಡ್ ಪರ್ಸೆಂಟ್ ನಮ್ಮವರು ಮಾಡುವವರಿದ್ದಾರೆ. ಯಾರು ಅವ್ರ ಕೆಲಸ ಅವ್ರು ಮಾಡ್ತಾ ಇದ್ದಾರೆ, ಅವರೆಲ್ಲರಿಗೂ ಕೂಡ ಸಪೋರ್ಟ್ ಮಾಡುವಂಥ ಪೊಲೀಸರು ಕೂಡ ಇಲ್ಲಿದ್ದಾರೆ. ಎಲ್ಲ ನಡೆಯುವಾಗ ಇನ್ನೊಂದು ಸ್ವಲ್ಪ ಎಂಪತಿ ಯಾಕೆ ಆಗ್ತಾ ಇದೆ, ಯಾರಿಗೆ ಏನು ಕಷ್ಟ ಆಗ್ತಾ ಇದೆ ಒಂದು ಸಮಸ್ಯೆ ಆದಾಗ, ಈ ಮೂರನೇದು ಒಂದು ಸ್ವಲ್ಪ ಎಂಪತಿ ಇಟ್ಕೊಂಡು ರಿಪೋರ್ಟಿಂಗ್ ಮಾಡಿದರೆ ಎಲ್ಲಿ ಕೂಡ ಯಾವ ಸಮಸ್ಯೆ ಕೂಡ ಬರೋದಿಲ್ಲ. ಮುಂದೆ ಏನಂದರೆ ಸೇಮ್ ನನ್ನ ಪರ್ಪಸ್ ಇದೆ, ನಾನು ಅದರ ಪ್ರಕಾರ ಮಾಡಬೇಕು ಹೋಗ್ಬೇಕಂತ ಹೇಳಿ ಅಂದ್ಕೊಂಡಿದ್ದಾಗ ಯಾವುದು ಕೂಡ ಅಡ್ಡ ಬರಲ್ಲ. ಸೊ ಈ ಹೀಲಿಂಗ್ ಪ್ರಾಸೆಸ್ ನೀವು ಆಲ್ರೆಡಿ ಸ್ಟಾರ್ಟ್ ಮಾಡಿದ್ರಿ, ನೀವೇನು ಬ್ರ್ಯಾಂಡ್ ಬಂಗ್ಳೂರು ಅಂತ ಮಂಗಳೂರು ಅಂತ ಸ್ಟಾರ್ಟ್ ಮಾಡ್ಕೊಂಡಿದ್ರೆ it is all a process of healing ಆಗಲೇಬೇಕು. But is it really sufficient? ಎರಡನೇದು ತಾವು ಹೇಳಿದ್ರೆ ಆಲ್ರೆಡಿ, ನಮ್ಮದೇ ರಿಪೋರ್ಟರ್ಸ್ ನಮ್ಮ ಬಗ್ಗೆ ಕೇಳುವಾಗಲೇ ಏ ಏನಪ್ಪ ನಿಮ್ಮೂರು ಹಾಗಿದೆ, ಅದು ಯಾಕೆ ಅವರು ಕೂಡ ನಾವು ಬರೆದಿದ್ದು ಹೋದೆ ನಮ್ಮ ಮೇಲೆ ಒಪಿನಿಯನ್ ಬರ್ತಾ ಇದೆ. ವೈ ಮೊನ್ನೆ ನನ್ನ ಹತ್ರ ಯಾರೋ ಬಂದರು, ಏ ಇಷ್ಟು ನ್ಯೂಸೆನ್ಸ್ ಎಲ್ಲ ಯಾಕೆ ಆಗ್ತಾ ಇದೆ ಅಂತ ಕೇಳಿದ್ರೆ, ಅವರೆಲ್ಲ ಗಲೀಜು ಮಾಡ್ತಿದ್ದಾಗ ಅದನ್ನು ನಾವು ಎತ್ತೆತ್ತಿ ತೋರಿಸಿದ್ರೇನಲ್ಲ ಆಗೋದು, ನಾವು ಅದು ಇಗ್ನೋರ್ ಮಾಡಿಬಿಟ್ರೆ ಏನಾಗ್ತೈತಿ, ಏನಾಗಲ್ಲ ಅಂತ ಹೇಳಿ ಅಂತಾರೆ. ಬಟ್ ನೀವು ಯಾಕೆ ಇಗ್ನೋರ್ ಮಾಡಲ್ಲ ಅಂದ್ರೆ ಅವ್ನು ಬರೀತಾನಲ್ಲ, ಅವ್ನು ಬರೆದು ನಾವೇನೂ ಆಗಿಲ್ಲ ಅಂತ ಹೇಳಿ ಅನ್ಕೊಳ್ತಾರೆ. It's not that. When you have that real purpose in your mind, ಹೋಗ್ಲಿ ಏನಾಗತ್ತೆ, ಏನೂ ಆಗಲ್ಲ. ಯಾರೇನು ಅನ್ಕೊಂಡಿದ್ರೆ ಏನು, as long as you can answer your conscience. ನಾನು ನನ್ನ ಕಾನ್ಷಿಯನ್ಸ್ಗೆ ಸಮಾಧಾನ ಹೇಳಬೇಕು, ಬಾಕಿ ಯಾರಿಗೂ ಏನು ಹೇಳೋದು ಬೇಕಾಗಿಲ್ಲ ಅಂತ ಇದ್ದಾಗ ಎಲ್ಲಿ ಕೂಡ ಯಾವ ಸಮಸ್ಯೆಗಳು ಕೂಡ ಬರಲ್ಲ.
ಈ ಸೊಸೈಟಿ ಕೂಡ ನಿಧಾನಕ್ಕೆ ಹೀಲ್ ಆಗ್ತಾ ಇರ್ತದೆ. There was a great pope who stood against this apartheid. ಏನು ನೀವು ಇಷ್ಟು ಅರಾಜಕಗಳು ನಡೀತಾ ಇದ್ದರೂ ಕೂಡ ನೀವು ಧೈರ್ಯವಾಗಿ ಮಾತಾಡ್ತಾ ಇದ್ದೀರಿ, ಅವರೆಲ್ಲ ನಿಮ್ಮನ್ನು ಹೆದರಿಸ್ತಾ ಇದ್ರು, ಓಪನ್ ಆಗಿ ಸಾಯಿಸ್ತೀವಿ ಅಂತ ಹೇಳಿ ಹೇಳ್ತಾ ಇದ್ರಲ್ಲ, ಯಾಕೆ ನೀವು ಯಾವಾಗಲೂ ಸತ್ಯನೇ ಹೇಳ್ತಾ ಇದ್ರಿ? ಅವ್ರು ಹೇಳ್ತಾರೆ, ಈ ಯಾವ್ದು ಏನೇ ಆಗಿದ್ರು ಕೂಡ ಕೊನೆಗೆ ಬೆಳಕು ಬರಲೇಬೇಕು, ಬೆಳಕು ಬಂದಾಗ ಎಲ್ಲ ಕತ್ತಲು ಓಡೋಗುತ್ತೆ ಅಂತ ಹೇಳಿ ಹೇಳ್ತಾರೆ ಕ್ಲಿಯರಾಗಿ. In one way that lighting is nothing but sunrise or whatever. ಆ ಬೆಳಕು ಜರ್ನಲಿಸಮ್. ಆ ಶಕ್ತಿ ನೀವು ಕೊಟ್ಟಿಲ್ಲ ಅಂದರೆ ಆ ಬೆಳಕು ಬರೋದಿಲ್ಲ, ಆ ಸಮಾಜ ಕತ್ತಲಲ್ಲೇ ಇದ್ದು ಬಿಡ್ತದೆ, ಆ ವ್ಯಾಧಿಗೆ ಟ್ರೀಟ್ಮೆಂಟು ಸಿಗಲ್ಲ. ಆ ತೊಂಬತ್ತೆಂಟು ಪರ್ಸೆಂಟ್ ಜನ ಎರಡು ಟೂ ಪರ್ಸೆಂಟಿಂದ ಸಫರ್ ಆಗ್ತಾನೆ ಇರ್ತಾರೆ ಯಾವಾಗಲೂ ಕೂಡ. So for you to become that light ಏನಾಗಬೇಕು? You have to do journalism with a heart, question with a spine, report with conscience. ಈ ಮೂರು ಆದರೆ ಎಲ್ಲಿ ಕೂಡ ಯಾವ ಸಮಸ್ಯೆನೂ ಬರೋಲ್ಲ. ನನಗೆ ಗೊತ್ತಿತ್ತು. ನಿಮ್ಗೇನಾದ್ರು ಸಮಸ್ಯೆ ಇದ್ದರೆ ನಾವು ಯಾವಾಗಲೂ ಇದ್ದೀವಿ ಇನ್ ಫೇರ್ ರಿಪೋರ್ಟಿಂಗ್. ಇದರಲ್ಲಿ ನಮ್ಮಲ್ಲೇ ಕೆಲವು ಮಿಸ್ಯೂಸ್ ಎಲಿಮೆಂಟ್ಸ್ ಇರ್ತವೆ, ಏನೇ ಇದ್ದರೆ ಅವರೆಲ್ಲ ಸೆಟ್ ಆಗ್ತಾರೆ ಎಲ್ಲರೂ ಕೂಡ. ನಿಜ, problem with truth is it will definitely come out. It may be matter of time always ಅಷ್ಟೇ, ಸ್ವಲ್ಪ ಟೈಮ್ ಆಗ್ಬೋದು ಕೆಲವು ಸಲ ನಿಜ. ಇಷ್ಟೆಲ್ಲ ಆದಮೇಲೆ ಈ ಎಲ್ಲ ಗಲಾಟ ಗಲೀಜು ಗಜಿಬಿಜಿ ಏನೇ ಇದ್ರೂ ಕೂಡ ಇವತ್ತಿಲ್ಲ ನಾಳೆ, ನಾಳೆ ಇಲ್ಲ ನಾಳಿದ್ದು ಇನ್ನೊಂದಿಷ್ಟು ಕೊಲೆಗಳಾಗ್ಬೋದು, ಏನೇ ಆಗ್ಬೋದು. ಬಟ್ ಕೊನೆಗೆ ಒಂದು ಇನ್ ಫ್ಯೂಚರ್ ಒಂದು ಇಪ್ಪತ್ತು ವರ್ಷ ಹತ್ತು ಹದಿನೈದು ವರ್ಷ ಆದ್ಮೇಲೆ ಆದರೂ ಶಾಂತಿ ಬರಲೇಬೇಕು. It will be a continued peace. ಅದು ಬಂದಾಗ ನಮ್ಗೆ ಏನಾಗಬೇಕು, ಆವಾಗ ತಿರುಗಿ ನೋಡಿದ್ದಾಗ ಯಾರಪ್ಪ ಈ ಶಾಂತಿ ಬರಲಿಕ್ಕೆ ಪ್ರಯತ್ನ ಮಾಡಿದ್ದವರು, ಆ ದ್ವೇಷ ಅನ್ನುವಂಥ ಬೆಂಕಿಗೆ ತುಪ್ಪ ಹಾರಿಸಿದ್ದಂತ ಹಾಕ್ಸಿದ್ದಂಥವರೆಲ್ಲರನ್ನು ಕೂಡ ಹೆದರಿಸ್ಬಿಟ್ಟು ಈ ಶಾಂತಿ ಅನ್ನೋ ಬೀಜಕ್ಕೆ ನೀರು ಯಾರು ಹಾಕಿದ್ದಾರೆ, ಯಾರು ತರ್ಲಿಕ್ಕೆ ಹೇಳಿದ್ದಾರೆ ಅಂತ ತಿರುಗಿ ನೋಡಿದಾಗ ನಮ್ಗೊಂದಿಷ್ಟು ರಿಪೋರ್ಟರ್ಸ್ ಕಾಣಿಸ್ಬೇಕು. ಅವರೇ ಮಾಡಿರ್ಬೇಕು, ಇವರೇ ಬರೆದಿದ್ದಾರೆ, ಬೇರೆ ಯಾವುದು ರೆಕಾರ್ಡಲ್ಲಿ ಎಲ್ಲೂ ಇರಲ್ಲ, ಕಾಣಿಸೋದು ಇಲ್ಲ. ಸೊ ಅದು ನಮಗೆ ಬೇಕಾಗತ್ತೆ. ನಮ್ಮ ಹತ್ರ ಸದ್ಯಕ್ಕೆ ನಾವು ಕೇಳ್ತಾ ಇರೋದು, we need journalism with truth and with honesty. Basically we need you.
ನಾನೊಂದು ವರದಿಗೆ ದೀಪಕ್ ರಾವ್ ಮರ್ಡರ್ ಆದಾಗ ಸುರತ್ಕಲ್ಗೆ ನಾನು ಹೋಗಿದ್ದೆ. ನಮ್ಮ ಕಮಿಷನರ್ ಸಾಹೇಬರು ಮಾತಾಡಿದ ರೀತಿಯಲ್ಲಿ ಅದಕ್ಕೆ ಪೂರಕವಾಗಿ ಅಲ್ಲಿ ದೀಪಕ್ ರಾವ್ ಕ್ರಿಮಿಯೇಷನ್ ಹೋಗ್ತಾ ಇತ್ತು. ಹೋಗುವಾಗ ಅದು ಇಕ್ಕಟ್ಟಾದ ದಾರಿ, ನಾವೆಲ್ಲ ಪತ್ರಕರ್ತರು ಒಟ್ಟಿಗೆ ಹೋಗ್ತಾ ಇರುವಾಗ ಆ ಟಿ ವಿಯಲ್ಲಿ ಒಂದು ಸ್ಕ್ರಾಲ್ ಬರ್ತಾ ಇತ್ತು, ದಕ್ಷಿಣ ಕನ್ನಡ ಜಿಲ್ಲೆ ಬೂದಿ ಮುಚ್ಚಿದ ಕೆಂಡದಂತಿದೆ ಅಂತ. ಬೇರೆ ಬೇರೆ ಸ್ಕ್ರಾಲ್ ಇತ್ತು, ಒಂದು ಸ್ಕ್ರಾಲ್ ಮಾತ್ರ ನಿಮ್ಗೆ ಹೇಳ್ತೇನೆ. ಯಾಕೋ ಇದನ್ನು ನೋಡಿ ನನಗೆ ತುಂಬ ನೋವಾಯಿತು ಅದು ಆ ದಿನ. ಯಾಕಂದರೆ ಇಲ್ಲೇ ಜರ್ನಲಿಸ್ಟ್ ಮಾಡಿದಲ್ಲ, ಬೆಂಗಳೂರಲ್ಲಿ ಕೂತು ಮಂಗಳೂರು ಬಗ್ಗೆ ಯೋಚನೆ ಮಾಡಿಕೊಂಡು ಆ ಸ್ಕ್ರಾಲ್ ಕೊಟ್ಟಿದ್ದಾನೆ ಅಂತ ನಾನು ಯೋಚನೆ ಮಾಡ್ತೇನೆ. ಆಗ ನಿಜವಾಗಿ ದೀಪಕ್ ರಾವ್ ಇಲ್ಲಿ ಮನೆ ಆ ಸುತ್ತಮುತ್ತ ಸ್ವಲ್ಪ ಸೂಕ್ಷ್ಮ ಇದ್ದದ್ದು ನಿಜ, ಆದರೆ ಇಡೀ ಮಂಗಳೂರು ವಾಸ್ತವತೆಗೆ ಅವತ್ತು ಹೋಗಿತ್ತು. ಆದರೂ ಹೊರಗಿನಿಂದ ನೋಡುವಾಗ ಮಂಗಳೂರನ್ನು ಈ ರೀತಿ ಬಿಂಬಿಸುವ ಒಂದು ವರದಿ ಬರ್ತಾ ಇತ್ತು. ತಕ್ಷಣ ಒಂದು ವಾರದಲ್ಲೇ ಪತ್ರಕರ್ತರ ಸಂಘದ ಸಭೆ ಇತ್ತು. ಆಗ ನಮ್ಮ ಅಧ್ಯಕ್ಷರ ಹತ್ರ ಹೇಳಿದೆ, ಸರ್ ನಮ್ಮ ಜವಾಬ್ದಾರಿಗಳು ತುಂಬ ಇದೆ. ಇವತ್ತು ಹೊರ ಜಿಲ್ಲೆಯಿಂದ ಮಂಗಳೂರನ್ನು ನೋಡುವಾಗ ಏನಿದೆ, ನನ್ನೊಂದು ಭಯಾನಕ ಸ್ಥಿತಿಯನ್ನು ನಿರ್ಮಾಣ ಆಗ್ತಾ ಇದೆ. ಈ ನಿಟ್ಟಿನಲ್ಲಿ ಪತ್ರಕರ್ತರಾದ ನಮ್ಮ ಜವಾಬ್ದಾರಿನೂ ಇದೆ. ದಯವಿಟ್ಟು ಬ್ರ್ಯಾಂಡ್ ಮಂಗಳೂರು ಕಾರ್ಯಕ್ರಮವನ್ನು ಆದಷ್ಟು ಬೇಗ ನಾವು ಚಾಲನೆಗೆ ತರಬೇಕಂತ ಹೇಳಿದಾಗ ಅಧ್ಯಕ್ಷರು ಇಡೀ ತಂಡ ಅದನ್ನು ಚಾಲನೆ ಕೊಟ್ಟಿದ್ದು. ಆಮೇಲೆ ಸಿ ಎಂ ಆಗಿನ ಸಿ ಎಮ್ ನಮ್ಮ ಕುಮಾರಸ್ವಾಮಿ ಅವರು ಉದ್ಘಾಟನೆ ಮಾಡಿದರು. ಹೀಗಿರುವಾಗ ಮಹಾಸಭೆಯಲ್ಲಿ ನಮ್ಮ ಹಿರಿಯ ಪತ್ರಕರ್ತರಾದ ಸು ಸುಖೇಶ್ ಅವರೊಂದು ಸಲಹೆ ಕೊಟ್ಟರು, ಬ್ರ್ಯಾಂಡ್ ಮ್ಯಾಂಗ್ಳೂರು ಕಾರ್ಯಕ್ರಮ ಆಗ್ತಾ ಇದೆ, ಅದಕ್ಕೆ ಪೂರಕವಾಗಿ ಒಂದು ಪ್ರಶಸ್ತಿ ಮಾಡಿದರೆ ಹೇಗೆ ಅಂತ ಸುಖೇಶ್ ಅವರೊಂದು ಸಲಹೆ ಕೊಟ್ಟರು. ಅವರು ಮಾಧ್ಯಮ ಅಕಾಡೆಮಿ ಅವರಿಗೆ ಒಂದು ಇಪ್ಪತ್ತು ಸಾವಿರ ಇಪ್ಪತ್ತೈದು ಸಾವಿರ ಪ್ರಶಸ್ತಿಯ ಹಣ ಬಂದದ್ದನ್ನು ಇದಕ್ಕೆ ಕೊಟ್ಟು ಪ್ರತಿ ವರ್ಷ ಒಂದು ಬ್ರ್ಯಾಂಡ್ ಮ್ಯಾಂಗ್ಳೂರು ಪ್ರಶಸ್ತಿ ಕೊಡಬೇಕು ಅಂತ ಅವರು ಹೇಳಿ ಆ ಮೂಲಕ ಪ್ರಶಸ್ತಿ ಆರಂಭ ಆಯಿತು. ಅನೇಕ ಮಂದಿ ಪ್ರಶಸ್ತಿಯನ್ನು ಈಗಾಗಲೇ ಸ್ವೀಕರಿಸಿದ್ದಾರೆ. ಆದರೆ ನಾನು ಈ ಪ್ರಶಸ್ತಿಯನ್ನು ಎಷ್ಟು ಖುಷಿಯಿಂದ ಸ್ವೀಕರಿಸಿದ್ದೇನೆ ಬಂಧುಗಳೇ, ಅಷ್ಟೇ ನನಗೆ ನೋವು ಇದೆ. ಯಾಕೆ ಇದನ್ನು ಹೇಳ್ತೇನೆ ಅಂದರೆ, ನೈಜ ಮಂಗಳೂರು ಅಂದರೆ ಇವತ್ತಿನ ಕಾಲಘಟ್ಟದಲ್ಲಿ ಸೌಹಾರ್ದತೆಯ ಸ್ಟೋರಿ ಮಾಡುವುದು, ಮಾನವೀಯತೆಯ ಸ್ಟೋರಿ ಮಾಡುವುದು, ಈ ಮಂಗಳೂರಿನ ನೈಜತೆಯನ್ನು ಹೇಳುವುದು ಒಂದು ರೀತಿ ಭಯದಲ್ಲಿ ಹೇಳುವಂಥ ಪರಿಸ್ಥಿತಿಯಲ್ಲಿ ಕಾಲಘಟ್ಟದಲ್ಲಿ ನಾವಿದ್ದೇವೆ. ವಾಸ್ತವವನ್ನು ವರದಿ ಮಾಡುವಾಗ ಆ ವಾಸ್ತವದ ವರದಿಯನ್ನು ತಿರ್ಚಿಕೊಂಡು ತನ್ನ ಮನ ಮನದಾಗೆ ಈ ರೀತಿ ವೈರಲ್ ಮಾಡಿಕೊಂಡು ನಮ್ಮ ತೇಜೋ ಒದೆಗೆ ಪ್ರಯತ್ನ ಪಡುವ ಕೆಲವು ಶಕ್ತಿಗಳಿವೆ. ನಿಮಗೆ ಸ್ಪಷ್ಟ ಉತ್ತರ ಈ ವೇದಿಕೆಯಲ್ಲಿ ಕೊಡ್ತಾ ಇದ್ದೇನೆ. ನೀವೇನ ನಿಮ್ಮ ಎಥಿಕ್ಸ್ ಇರ್ಬೋದು, ನಿಮ್ಮ ಏನೇ ಸಿದ್ಧಾಂತಗಳಿರ್ಬೋದು, ಆದರೆ ಜರ್ನಲಿಸ್ಟ್ನ ಲೇಖನಿಯನ್ನು ಕಟ್ಟುವ ಕೆಲಸ ನೀವು ಮಾಡಬೇಡಿ. ನಮಗೆ ನಮ್ಮದೇ ಆದ ಶಕ್ತಿ ಇದೆ, ಅದನ್ನು ನಾವು ತೋರ್ಪಡಿಸಿ ಅಂತ ಹೇಳುತ್ತಾ.
ತುಂಬ ಸಲ ಮೀಡಿಯಾವನ್ನು ದೂರ್ತಾರೆ, ಮೀಡಿಯಾ ಹಾಗೆ ಹೀಗೆ ಅದನ್ನು ಕಪೋಲ ಕಲ್ಪಿತ ವರದಿ ಪ್ರಕಟಿಸ್ತಾರೆ ಹಾಗೆ ಹೀಗೆ ಅಂತೇಳಿ. ಆದರೆ ಮೀಡಿಯಾವನ್ನು ಕೂಡ ಅದೊಂದು ಟೂಲ್ ಆಗಿ ಬಳಸ್ಕೊಳ್ಬೋದು ನಾವು, ಜನರ ಮನೋಭಾವವನ್ನು ಬದಲಿಸ್ಬೋದು, ಅಥವಾ ಎಲ್ಲ ಸಮುದಾಯ ಒಂದೇ, ನಾವು ನಮ್ಮ ಜಿಲ್ಲೆ ನಮ್ಮ ಸಮಾಜ ಒಳ್ಳೆಯದು ಕೊನೆಗೆ ಅಂತ ತಿಳ್ಕೊಳ್ಬೇಕು ಅನ್ನುವಂಥ ಒಂದು ತುಂಬ ಮುಖ್ಯವಾದ ಸಂದೇಶವನ್ನ ತುಂಬ ಪ್ರಬಲವಾಗಿ ಯಾವುದು ವಿಜಯ್ ಕೋಟ್ಯಾನ್ ಅವರ ವರದಿ ಕೊಟ್ಟಿದೆ ಅಂತೇಳಿ. ಹಾಗಾಗಿ ಇದ್ದ ಎಲ್ಲ ಒಳ್ಳೆಯದ್ರ ಒಳ್ಳೆ ವರದಿಗಳಲ್ಲಿ, ವಿಶೇಷ ವರದಿಗಳಲ್ಲಿ ಇದು ಸ್ವಲ್ಪ ಉತ್ತಮ ಅಂತ ಅದಕ್ಕೆ ಜಾಸ್ತಿ ಅಂಕ ಹೋಗಿದ್ರೆ ಅದು ತುಂಬಾ ಸಹಜ. ನನಗೂ ಕೂಡ ಅವರ ಹೆಸರು ಗೊತ್ತಿರಲಿಲ್ಲ, ನಾನು ಕೂಡ ಜಾಸ್ತಿ ಅಂಕ ಅದಕ್ಕೆ ಕೊಟ್ಟಿದ್ದೆ. ಸೊ ಉಳಿದ ನನ್ನ ಸ್ನೇಹಿತರು ಕೂಡ ಅದನ್ನೇ ಮಾಡಿದ್ದಾರೆ ಅಂತ ಮತ್ತೆ ಗೊತ್ತಾಯಿತು. ಹಾಗಾಗಿ ತುಂಬಾ ಹೃದಯಪೂರ್ವಕ ಅಭಿನಂದನೆಗಳು ವಿಜಯ್ ಕೋಟ್ಯಾನ್ ಅವರಿಗೆ. ಮತ್ತೆ ವಿಶೇಷವಾಗಿ ಆ ಪತ್ರಕರ್ತರು ಹೇಳಿದ್ರೆ ನಾನು ಪತ್ರಕ ಈಗಲೂ ಪತ್ರಕರ್ತ, ನಾನು ಪತ್ರಕರ್ತ ಅಂತ ಗುರುತಿಸ್ಕೊಳ್ಳಿಕ್ಕೆ ನಾನು ವಿಶೇಷವಾಗಿ ಹೆಮ್ಮೆ ಪಡ್ತೇನೆ. ಸೊ ಆ ಯಾರು ನಮಗೆ ಕಷ್ಟ ಬಂದಾಗ ಯಾರು ಕೂಡ ಇರುವುದಿಲ್ಲ, ಬೇರೆಯವರ ಕಷ್ಟವನ್ನ ನಾವು ಹೇಳ್ತೇವೆ, ಪತ್ರಕರ್ತರಿಗೆ ಕಷ್ಟ ಬಂದಾಗ ಯಾರು ಅಲ್ಲಿ ಹೇಳುವವರು ಇರುವುದಿಲ್ಲ, ಅವ್ರಿಗೆ ಹೇಳ್ಕೊಳ್ಳುವಂಥದ್ದು ಅಂಥದ್ದು ಇಲ್ಲ. ಸೊ ಅದರ ಮಧ್ಯದಲ್ಲಿ ಬೇರೆಲ್ಲ ಆಕ್ಟಿವಿಟಿ ಮಾಡೋದು ತುಂಬಾದ ಕಷ್ಟದ ವಿಷಯ. ಅದರ ಮಧ್ಯದಲ್ಲಿ ಈ ಒಂದು ಪ್ರಶಸ್ತಿ ಕೊಡುವುದು ಒಂದು ಮಾತ್ರ ಹೇಳುದು, ಬೇರೆ ಬೇರೆ ವಿಷಯಗಳನ್ನ ಈಗ ಶ್ರೀನಿವಾಸ್ ನಾಯಕ್ ಅವರು ಹೇಳಿದ್ರು. ಸೊ ಅವರ ಒಬ್ಬರ ಪರಿಶ್ರಮ ಅಥವಾ ಅವರ ಜೊತೆಗೆ ಇರುವಂತ ತಂಡದ ಪರಿಶ್ರಮ ಅದ್ಭುತವಾಗಿದೆ. ಯಾಕೆ ಹೇಳಿದ್ರೆ ಅವ್ರು ಹೇಗೆ ಟೈಮ್ ಮ್ಯಾನೇಜ್ ಮಾಡ್ತಾರೋ ಅಥವಾ ಹೇಗೆ ಪರ್ಸನಲ್ ಲೈಫ್ ಅವ್ರದ್ದು ಹೇಗಿರ್ತದೋ ಅಂದ್ರೆ ಆ ತಂಡದ ಗೊತ್ತಿಲ್ಲ. ಆದರೆ ಒಂದು ಸಮಾಜಕ್ಕೆ ನಾವು ಪತ್ರ ಕೆಲಂದ್ರೆ ಅವರು ಕೆಲಸ ಮಾಡುವ ಮೂಲಕ ತೋರಿಸ್ತಾ ಇದ್ದಾರೆ, ಮಾತಾಡಿ ಅಲ್ಲ, ಕೆಲಸ ಮಾಡುವ ಮುಖಾಂತರ ನಾವು ಪತ್ರಕರ್ತರು ಕೂಡ ಸಮಾಜಕ್ಕೆ ಕೊಡುಗೆ ಕೊಡ್ತಾ ಇದ್ದೇವೆ. ಪತ್ರಕರ್ತರಂದ್ರೆ ನೀವು ಡಿಫೈನ್ ಮಾಡಿದಾಗೆ ಅಲ್ಲ ಅನ್ನೋದನ್ನ ಗಟ್ಟಿ ಧ್ವನಿಯಲ್ಲಿ ಹೇಳ್ತಾ ಇದ್ದಾರೆ. ಸೊ ಆ ಎಲ್ಲ ತಂಡಕ್ಕೂ ಒಂದು ದೊಡ್ಡ ಅಭಿನಂದನೆ. ವಿಜಯ್ ಕೋಟ್ಯಾನ್ರಿಗೆ ಮತ್ತೊಮ್ಮೆ ಅಭಿನಂದನೆಗಳು. ಅವರ ಶ್ರಮ, ಅವ್ರು ಯಾವತ್ತೂ ಕೂಡ ನಾವು ಇದ್ದಾಗ್ಲೂ ಅವರನ್ನ ಗಮನಿಸಿದೆ ಅಂದ್ರೆ ನನಗಿಂತ ಹಿರಿಯನೇ ಇರ್ ಹಿರಿಯರ್ಬೋದು ಅವರು, ಆದ್ರೆ ತುಂಬಾ ಶ್ರಮಪಟ್ಟು ಬರೆಯುವಂತ ಅತ್ಯಂತ ಪ್ರತಿಭಾವಂತ ವರದಿಗಾರ ಅವರು. ಸೊ ಹಾಗಾಗಿ ಈ ನಿಟ್ಟಿನಲ್ಲೂ ಕೂಡ ಅವರಿಗೆ ಈ ಪ್ರಶಸ್ತಿ ಸಿಕ್ಕಿದ್ದು ಸರಿಯಾಗಿಯೇ ಇದೆ. ಹಾಗಾಗಿ ಇದು ಮುಂದೆ ಯುವಕರಿಗೂ ಆ, ಕೂಡ ಪ್ರೇರಣೆ ಆಗ್ಬೋದು ಇಂಥ ವರದಿಗಳನ್ನ ಮಾಡ್ಲಿಕ್ಕೆ. ಮತ್ತೆ ಈ ರೀತಿ ಸಮಾಜಕ್ಕೆ ಪೂರಕವಾದ ವರದಿಗಳನ್ನ ಮಾಡಿ ಇಂಥ ಒಂದು ಆ, ಕ್ರಿಯೆ ಒಂದು ಪ್ರಕ್ರಿಯೆ ನಮ್ಮಲ್ಲಿ ಚಾಲನೆಯಲ್ಲಿರ್ಲಿ ಅಂತ ಹೇಳ್ತಾ ಎಲ್ಲರಿಗೂ ಶುಭವನ್ನ ಕೋರ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ.